ಊರಿ ವೆಂಕಟರಮಣ ಲಕ್ಷ್ಮೀ ವೆಂಕಟರಮಣ ದೇವರ ಮಾಯ ಬೆಟ್ಟಿಕೊಂಡ ಅವೇ ಪ್ರಕಾರವಾದ ಗ್ರಾಮದ ಅಡ್ಡಲ ಧರ್ಮಣದ ಮುಂಜಿ ಸರ್ವಶಕ್ತಿಗಳಿಗೆ ಮಹಾದ ಬೆಟ್ಟಿಕೊಂಡ ಅವೇ ಪ್ರಕಾರ ಓದು ಈ ಸ್ಥಳ ಸಾನ್ನಿಧ್ಯಕ್ಕೆ ಬಂದಾಗ ಜೈದಿ ಜಾಗೆ ಮಹಾದೇವನ ಹರೇಕ್ಷಣ ಬತ್ತೊಂಡ ಅವೇ ಪ್ರಕಾರದ ಕೊಡ್ತಿ ರಕ್ತೇಶ್ವರಿ ಮಹಾದೇವ ಬೆಟ್ಟಿನ ಕೊರಂಡ ಅವೇ ಪ್ರಕಾರ ಓದಿ ಎನ್ನ ತಗಿನ ಧರ್ಮಣದ ಮುಗಿಯುಂಡ ಕೊರ್ತಿ ಜುಮಾದಿಗಳ ಮಹಾದೇವ ಬೆಟ್ಟಿನ ಕೊರಂಡ ಈ ಪುನರ್ ಪುರ ಹಿರಿಯಾಕಮ ಧರ್ಮಣದ ಮುಗಿಯುಂಡ ಹಿರಮಣ ದೇವರನ್ನ ಮಹಾದೇವ ಬೆಟ್ಟಿನ ಅಂತೊಂಡ ಈ ಪುರ್ತಗಳ ನಮ್ಮಿನ ಸಂಸಾರ ಪಕ್ಕ ಸಂಸ್ಥೆ ಲೆಕ್ಕಾಚಾರತನ ಮಾಯಿ ಈ ಪುರ್ತಗಳ ನೂಜಿಯ ಜನಾಂದ ಕರ್ತ ನಮ್ಮಿನ ಸಂಸಾರ ಬಿಡು ಉಂಡಾಂಚಿನ ವೇಲೆಗಳಿಗೆ ಅವಳು ರಾಜಸ್ಥಾನ ಬುಡಂಡ ನ್ಯಾಯಸ್ಥಾನ ಬತ್ತೊಂಡ ನ್ಯಾಯಸ್ಥಾನ ಬಡಂದು ರಾಜಸ್ಥಾನ ಬತ್ತೊಂಡ ರಾಜನೇ ಜಯ ಮಲ್ಕೊಂಡ ಊರಿನವರ ಭಂಡಾರ ಮಲ್ಕೊಂಡು ಎಲ್ಪ ಕಾಲದ ಮಾಯ ಏಲ ಪ್ರಾದ ಮಾನ ಮಿತ್ತಿ ಪತಿಪೂರ್ಣ ಪದ್ನಾಜಿಗಳಿಗೆ ಮಾನವ ಮೆಚ್ಚದೆ ಮಾಯ ಪ್ರತಿಷ್ಠಾನ ಚಿಲಗದ ಮೂರ್ತ ಅಪಗಣ ಈ ಪುರ್ತಗಳಿಗೆ ಸಂತೋಷನೆ ಸಮಾರಂಭ ವೈಭವದ ಸೇವೆ ರಾಜ್ಯಾಂಗ ನಡೆ ಪಾಪದ ಭಕ್ತ ಸಂಸ್ಥರು ತನ್ನ ನೂಜಿದ ಜನಾಂತ ಕರ್ತನ ನಂಬಿ ಸಂಸಾರಗಳು ಅಪನ ಮೋಕ್ಯದ ದೈವ ಲೆಕ್ಕಾಚಾರ ತಗಾ ತಂಗಡಿ ಮಾಯ ಉಂಡಾಂಚಿನ ವೇಲೆಗಳಿಗೆ ಅಪನ ವಾರಾಣಿ ಕಳೆದ ಮನ್ನ ವಾರಾಣಿ ಕಳೆದ ದೈವನಂಚ ವಿಚಾರ ಮಿತ್ತ ಸ್ವಾಮಿಗಳ ತಿತ್ತುಭೂಮಿಗಳ ಮಾಯುಡಿಂಕ್ಲೇ ಮಾತ್ರ ಗೋಚಾರ. ಹೊತ್ತಿನ ದೈವನು ಇತ್ತಿರ ತಟ್ಟಂಬುದು ಆಗ ಭೋಗ ಪಂಚ ಪರಮ ಲೆಕ್ಕಾಚಾರದ ಕೋಡೆ ಮುಟ್ಟ ನಿಖಿಲ ಕಟ್ಟಿ ಮಾಯಗ ತಂದು ಬರ್ತಲ್ಲ ನಿಕ್ಕಾರಗ ಸಿರಿಸಿಂಗಾರದ ಸೇವೆಯನ್ನು ಕೊರಡು ಒಂಜಿ ವಾಕ್ಯ ನುಡಿನ ಕೊರಡು ಒಂಜಿರ ಸಿಂಗಾರದ ಕುಪ್ಪನ ಬತ್ತುಡು ಪಾಪತ್ತಿನ ಕನ್ನಡ ಪುಣ್ಯದ ಫಲಾತು ಮಾಡುವ ಆತ್ಮದಲ್ಲೇ ಭಕ್ತಿ ಮಲ್ಕೊಂಡು ಬೈದ ನೂಜಿ ಜನಾಂದ ಕರ್ತನ ಕಂಡಿಗಳು ಅಪನ ಈ ಪುರ್ತಗಳ ಮಾಯ ಉಂಡಾಂಚಿನ ವೇಲೆಗಳಿಗೆ ಕೊಂಡಾಟಕದ ಗ್ರಾಮ ಲೆತ್ತೆಲೆತ್ತು ಕೊಂಡಾಟ ಸಮಯ ಮೂರ್ತ ಅಪಗಂಡ ಅಜಿಪ ಬುಂದಿ ಮೃತ್ತ ಮುಪ್ಪಮುಡಿ ಜಾತಕ ಕುರುಟುಮಲ್ಲ ಕುಲ ನೂರುಪಾಲು ಬ್ರಹ್ಮಪಾಲು ಕೊಂಡು ದೀಪೋನ್ಮುತ್ತ ಕಟ್ಟು ಗ್ರಾಮದ ಪ್ರಕಾರವಾದ ನೂಜಿ ಜನಾಂದ ಕರ್ತುಲ ಎತ್ತುವಾರ ಮತ್ತೊಂಡ ಹೆಚ್ಚಿಗೆ ಅದು ಎರಡು ಪೆರಂಡು.
ಸರ್ವೇರು ಸೇರಿತ್ತದಲ್ಲ.
ಅವಳು ಎನ್ನ ನೂಲುಪಾಲು ಸಂಸಾರ ಮಾಯ ಸರ್ವೆಲ್ಲ ಎತ್ತುಕೊಂಡವಳು ಸರ್ವೆಲ್ಲ ಎತ್ತುಕೊಂಡವಳು. ಅವಳು ನೂಲುಪಾಲು ಜೈನ ಮರಸ್ತನ ಕರ್ತುಲ ಕಲ್ತ ಎತ್ತುವಾರ ಅಂತಂಡೆ ಈ ಪುರ್ತಗಳಿಗೆ ರಡ್ಡು ಗುತ್ತು ನಾಲು ಗುತ್ತು ಆಜಿ ಗುತ್ತು ಸತ್ತು ಗುತ್ತು ಜಾಗ ಜಾಗದ ಗುತ್ತು ಕರ್ತುಲ ಕಲ್ತಲ್ಲ ಎತ್ತಿವಾರ ಮಲ್ಪಡೆ ಮುಕ್ಕಲ್ದರ ರಾಶಿ ಮಂತನಗನ ರಾಶತ್ತೆ. ಅವಳು ರಡ್ಡು ಗುತ್ತು ನಾಲು ಗುತ್ತು ಆಜಿ ಗುತ್ತು ಸತ್ತು ಗುತ್ತು ಜಾಗ ಜಾಗದ ಗುತ್ತು ಕರ್ತುಕೊಂಡು ಮಾಯ ರಾಶಿ ಮತ್ತೊಂಡ ಪಂಚಲ್ಲಾಚರ ಎತ್ತುಕೊಂಡಾಡ ದೇವರ ಸೇರ್ಗಾರ ಎತ್ತುಕೊಂಡ ವೇಣೂರ ಮುಖರು ಸಂಸಾರ ಎತ್ತುಕೊಂಡ ಕೊಂಬತ್ತು ವಂಶ ಎತ್ತುಕೊಂಡ ನಾಯ್ಕರು ಮೂಲೆ ಎತ್ತುಕೊಂಡ ಕೋಟೆ ಪೇಟೆ ಮಠ ಮಾತ್ರ ಎತ್ತುಕೊಂಡ ಈ ಪುರ್ತಕ ನಟ್ಟಲ್ಲ ನಾಡ ಬರಕೆ ಹೊಂಟನ ರಾಮಬಣಿಗೆ ಕೈಪತ್ತಿಚ್ಚಿ ಪುಣ್ಯ ಬರಿಸುತ್ತ ಎಂಕಲಕನೆ ವಜ್ಜದ ಕೊರತೆ ಮಾನವ ಕಲತ್ತಂಡ ಬರಿಕೆ ಬಾಮದ ಕಟ್ಟು ಪೂಜಾರ ನಕಲು ಹೆಚ್ಚಿಗೆ ಅದು ರೆಪ್ಪೆರಂಡೆ ರಾಶಿ ಮಂತನ ರಾಶತ್ತೆ. ಅಪಕಂಡ ಈ ಪುರ್ತಕಗಳು ಅರಜಾತಿ ಪರಜಾತಿ ಸರ್ವ ಜಾತಿ ಬಾಂಧವ್ಯ ನಾಮ ಎತ್ತುವಾರ ಮಂತುಂಡ ಅವ್ರು ದಲ್ಲಂದ್ರ ಎತ್ತುವಾರ ಮಂತುಂಡ ಅವಳು ಈ ಪುಸ್ತಕಗಳಲ್ಲಿ ಸತ್ಯಗಳು ಉಂಡಾಂಚಿನ ವೇಲೆಗಳಿಗೆ ಅಪಗಂಡ ಮಿತ್ತು ಸ್ವಾಮಿ ವಂದಾನ ಮತ್ತೊಂದು ತಿಟ್ಟು ಭೂಮಿತಾನ ಪಾದನ ಮತ್ತೊಂದು ಧರಾದಿಗಟ್ಟ ಉಲ್ಲಾದಿನ ಪಾದನ ಮತ್ತೊಂದು ಇನ್ನೊಂಜಿ ಮನ್ನಡು ವಾರಾಣಿಕಾಡು ಊಟ ಉಂಗುಷ್ಟ ಬಲತಕಾರು ಹರದಡ ಉಂಚಾರ ಮಿತ್ತು ಸ್ವಾಮಿಗಳ ತಿಟ್ಟು ಭೂಮಿಗಳ ಮಾಯುಡೆಂಕ್ಲಿಗೆ ಮಾತ್ರ ಗೋಚಾರ. ಅಪಣ ಈ ಪುಸ್ತಕಗಳಲ್ಲಿ ಸಿರಿಸಿಂಗಾರದ ಸೇವೆ ಪಂಪಿನ ಲೆಕ್ಕಾಚಾರಡು ಮಾಯ ಉಂಡಾಂಚಿನ ವೇಲೆಗಳಿಗೆ ಅವಳು ನೂಜಿ ಜನಾಂದ ಕರ್ತಲ ಅಪಣತಕ ತಂಗಡಿ ನಮ್ಮ ಲೆಕ್ಕಾಚಾರತನ ಮಾಯಂಕ್ಲು ಉರುವಾರ ಲೆಕ್ಕಾಚಾರ ಈ ಪುಸ್ತಕಗಳಲ್ಲಿ ಸಿರಿಸಿಂಗಾರ ಸೇವೆ ಉಂಡಾಂಚಿನ ವೇಲೆಗಳಿಗೆ ಅಪಗಂಡ ಉಂಡಾಂಚಿನ ವೇಲೆಗಳಿಗೆ ವಿಷ ಅಮೃತ ಅದಲ ದೆಸು ತೆರೆದು ಬರುವೆ.
ಸಾಂದಕ್ಕ ಕಲ್ಲುಟ್ಟಿ ವಿಷನಾಮೃತನ ಮದಿಪೆರಾತ ವಿಷ ಕರಪರಾಣಿ ಬಾರ್ದ ಅಮೃತನ ಕುಟುಂಬ ಪುತ್ತೂರ ಗ್ರಾಮಸ್ಥರ.
ಅವಳ ಮುಖಾಲ್ದ ರೆಡ್ಡೆ ಮದಿಪು.